ಪ್ರತಿಷ್ಠಿತ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ನಮ್ಮ ಚಂದ್ರಕಾಂತ್ ಬೆಲ್ಲದವರ ಬಣ ಏನೈತಿ, ಭರ್ಜರಿ ಜಯ ಸಾಧಿಸೈತಿ. ಇದಕ್ಕೆ ನಮ್ಮ ಬಣ ಜಯ ಸಾಧಿಸೋಕ್ಕೆ ನಾವು ಮೊತ್ತ ಮೊದಲನೇದಾಗಿ ಏನು ಸದಸ್ಯರದಾರ, ವಿದ್ಯಾವರ್ಧಕ ಸಂಘದ ಸದಸ್ಯರಿಗೆ ಎಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಹಾಗೂ ಅವರಿಗೆ, ಫ್ಯಾಮಿಲಿಯವರಿಗೆ, ಅವರ ಕುಟುಂಬಕ್ಕೆಲ್ಲರಿಗೂ ಶುಭಕಾಮನೆಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ವಿದ್ಯಾವರ್ಧಕ ಸಂಘ ಈ ಸಲ ಭಾಳ ತುರುಸಿನ ಒಂದು ಚುನಾವಣೆ ಆಗಿತ್ತು. ಆ ಚುನಾವಣೆಯಲ್ಲಿ ಕನ್ನಡದ ಅಪ್ಪಟ ಪ್ರೇಮಿ ಯಾರು ಜನ ತಿಳ್ಕೊಂಡಾರ, ಕನ್ನಡದ ಬಗ್ಗೆ ಯಾರು ಕೆಲಸ ಮಾಡ್ತಾರ, ಕನ್ನಡದ ಬಗ್ಗೆ ಯಾರು ಅಭಿಮಾನ ಇದಾರ, ಆ ಅಭಿಮಾನಿಗಳಿಗೆ ಆರಿಸಿ ತಂದಾರ. ಅದೇ ರೀತಿಯಾಗಿ ಚಂದ್ರಕಾಂತ ಬೆಲ್ಲದವರ ಪ್ರಾಮಾಣಿಕತೆ ಈ ಸಲ ಬಹಳ ಕೆಲಸವನ್ನು ಮಾಡೈತಿ. ಹೀಗಾಗಿ ಚಂದ್ರಕಾಂತ್ ಬೆಲ್ಲದವ್ರಿಗೆ ಇನ್ನೂ ಸಹ ಕನ್ನಡದ ಬಗ್ಗೆ ಹೆಚ್ಚು ಕೆಲಸ ಮಾಡಲು ನಾವು ಪ್ರೋತ್ಸಾಹ ಕೊಟ್ಟಂಗೆ ಐತಿ. ನಮ್ಮ ಆಶಯದ ಚಂದ್ರಕಾಂತ್ ಬೆಲ್ಲದವರು ಈ ಉತ್ತರ ಕರ್ನಾಟಕದ ತುಂಬ ಕನ್ನಡದ ಪರವಾಗಿ ಕೆಲಸವನ್ನು ಮಾಡ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿ ನಿಂತಂಥ ಶಂಕರ್ ಹಲಗತ್ತಿಯವರು ಸಹ ಬಹಳ ವಿಜೃಂಭಣೆಯಿಂದ ಅವರು ಆಮಿಷ ಗಿಮಿಷ ಎಲ್ಲ ಒಡ್ಡಿದ್ರು ಸಹ ಜನ ಅವ್ರನ್ನ ಕೈ ಬಿಟ್ಟಿಲ್ಲ. ಅದಕ್ಕಾಗಿ ನಾನು ಶಂಕರ್ ಹಲಗತ್ತಿಯವ್ರಿಗೂ ಸಹ ಈ ಸಂದರ್ಭದಲ್ಲಿ ಶುಭಾಶಯನ ಕೋರ್ತೇನೆ. ಅವರಿಗೆ ಓಟನ್ನು ಹಾಕಿರುವಂಥ, ಮತದಾನ ಮಾಡಿರುವಂಥ ಎಲ್ಲ ವಿದ್ಯಾವರ್ಧಕ ಸಂಘದ ಮತದಾನ ಬಂಧುಗಳಿಗೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿಯಾಗಿ ಶಂಕರ್ ಕುಂಬಿ ಅವರ ಕಾಲಿಗೆ ಫ್ರ್ಯಾಕ್ಚರ್ ಆಗಿ ಮನೆಯಲ್ಲಿದ್ದರು ಅವರು. ಜನ ಅವರ ಅಭಿಮಾನ, ಕನ್ನಡದ ಪರವಾಗಿ ಮಾಡಿರುವಂಥ ಕೆಲಸವನ್ನು ನೋಡಿ ಶಂಕರ್ ಕುಂಬಿ ಅವರಿಗೆ ಮನೆಯಲ್ಲೇ ಕುಂತು ಓಟನ್ನು ಹಾಕಿದ್ದಾರೆ. ಅವರ ಮುಂದೆ ಇದ್ದವರು ಧೂಳಿಪಟವಾಗಿದ್ದಾರೆ. ಇದಕ್ಕಾಗಿ ನಾನು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಎಲ್ಲ ಮತದಾರರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಕನ್ನಡ ನಾಡು ಕಟ್ಟಲು, ಈ ಧಾರವಾಡದಲ್ಲಿ ಕನ್ನಡದ ಕಂಪನ್ನು ಹರಿಸಲು ನಾವೆಲ್ಲರೂ ಅವರ ಜೊತೆಯಾಗಿ ಇರ್ತೇವೆ. ಬೆಲ್ಲದವರ ಹಾಗೂ ಈ ತಂಡದ ಹೆಗಲಿಗೆ ಹೆಗಲವನ್ನು ಕೊಟ್ಟು ಕೆಲಸ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳ್ತೇನೆ. ಇನ್ನೊಂದು ಸಲ ವಿದ್ಯಾವರ್ಧಕ ಸಂಘದ ಎಲ್ಲ ಮತದಾರರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಜೈ ಕನ್ನಡ ಮಾತೆ. ನಾನು ರಾಜೇಶ್ ಕೋಟೆನವರಂತೇಳಿ, ಕನ್ನಡದ ಅಪ್ಪಟ ಪ್ರೇಮಿ. ಕನ್ನಡವೇ ನನಗೆ ಅಚ್ಚುಮೆಚ್ಚು, ಕನ್ನಡವೇ ನನ್ನ ಪ್ರಾಣ ಉಸಿರು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಇವೆಲ್ಲ ನನ್ನ ತಂಡ ಭಾಳ ಹುರುಪಿನಿಂದ ಕೆಲಸ ಮಾಡುತ್ತೆ. ಶಂಕರ್ ಕೊಟ್ರಿ ಅವರು ಇರ್ಬೋದು, ಶಾಂತೇಶ್ ಚಿಕ್ಕಲ್ಗಿ ಅವರು ಇರ್ಬೋದು, ನಮ್ಮ ಮುರುಗೋಡ್ ಸಾಹೇಬ್ ಇರ್ಬೋದು, ಅದೇ ರೀತಿಯಾಗಿ ಮಡಿವಾಳಪ್ಪ ಸಂದೋಗಿ ಇರ್ಬೋದು, ಹಾಗೂ ನಮ್ಮ ಸಂಗಮೇಶ್ ಬೂದಿಹಾಳ್ ಇರ್ಬೋದು, ಅನೇಕ ಜನ ಇನ್ನಾದರ, ನಮ್ಮ ರಾಮಚಂದ್ರ ಪೋದಡ್ಡಿ ಅವರು ಇರ್ಬೋದು, ಇವರೆಲ್ಲರೂ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾದ ಧನ್ಯವಾದನ ಅರ್ಪಿಸ್ತೇನೆ.
ಬಾ ಬ್ರದರ.
ಸರ, ಮಾತಾಡ್ಬಿಡ್ರಿ.
ಅವ ಅಲ್ಲಿ.
ಮಾತಾಡ್ಬಿಡ್ರಿ.
ಅಲ್ಲ, ಅವ್ರು ಬರೋ ತನಕ ನೀವು ಮುಗಿಸ್ರಿ ಅವ್ರದ್ದು.
ಏ ಬ್ಯಾಡ, ಒಳಗೆ ಬರ್ರಿ. ಬಂದು ಬಂದ್ರು.
ಮಾತಾಡಿ,
ನೀವು ಮಾತಾಡ್ತೀರ?
ನೀವು ಮಾತಾಡಿ, ನೀವು ಮಾತಾಡಿ.
ಒಬ್ರು ಮಾತಾಡಿ, ಎಷ್ಟು ಮಂದಿ?